Hi, welcome back to our YouTube channel. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ನಾನು ಅಮ್ಮನ ಮನೇಲಿದ್ದೀನಿ. ಯಾಕಂತ ಗೊತ್ತಿಲ್ಲ, ಇವತ್ತು ತುಂಬ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ಸುಮ್ಮನೆ ಹಾಗೆ ಒಂದು ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಏಳು ಗಂಟೆ ಆಗಿದೆ. ಬಟ್ ಇದನ್ನು ಆದಷ್ಟು ಬೇಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಏಳು ಗಂಟೆ ಆಗಿದೆ, ಗೊತ್ತಿಲ್ಲ ಯಾಕೆ ಅಂತ ಸುಮ್ಮನೆ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಮತ್ತು ನೀವು ಕೇಳ್ತಿದ್ರಲ್ಲ ಯಾಕೆ ವೀಡಿಯೋ ಮಾಡ್ತಾಯಿಲ್ಲ ಅಂತ, ಅದಕ್ಕೆ ಸುಮ್ಮನೆ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ಕೇಳ್ತಿದ್ರಿ, ಎಲ್ಲರೂ ತುಂಬ ಕೇಳಿರೋ ಅಂಥದ್ದು ಕ್ವಶನ್ ಬಂದು ನೀವು ಯಾಕೆ ವೀಡಿಯೋ ಮಾಡ್ತಾಯಿಲ್ಲ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿಲ್ಲ ಅಂತ. ಅಂದರೆ ಸ್ವಲ್ಪ ಪರ್ಸ್ನಲ್ ಇತ್ತು, ಅದಕ್ಕೆ ಇಷ್ಟು ದಿನ ವೀಡಿಯೋ ಮಾಡಿರಲಿಲ್ಲ. ಅದೇನು ಅಂತ ನಿಮ್ಗೆ ಆದಷ್ಟು ಬೇಗ ಹೇಳ್ತೀನಿ. ಅಂದರೆ ಹೇಳ್ದೇ ಇರೋ ಅಂಥದ್ದು ಏನಿಲ್ಲ, ಬಟ್ ಹೇಳ್ತೀನಿ ಆದಷ್ಟು ಬೇಗ. ಬಟ್ ನನಗೆ ಕೇಳ್ತಿದ್ರಲ್ಲ, ಮೆ ಡಿ ಎಮ್ ಮಾಡ್ತಿದ್ರಲ್ಲ, ಏನಕ್ಕೆ ಯೂಟ್ಯೂಬ್ ಮಾಡ್ತಿಲ್ಲ, ವೀಡಿಯೋ ಹಾಕ್ತಿಲ್ಲ ಅಂತ. ಅದಕ್ಕೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅಂದರೆ ನೀವು ಅಟ್ಲೀಸ್ಟ್ ನಮ್ಮ ನನ್ನ ವೀಡಿಯೋ ನೋಡೋಕ್ಕೆ ವೆಯ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡ್ರೇ ತುಂಬ ಖುಷಿ ಆಗುತ್ತೆ. Thank you so much. ಹೀಗೆ ಸಪೋರ್ಟ್ ಮಾಡಿ. ಮತ್ತು ನಮ್ಮ ಅಕ್ಕನೂ ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾಳೆ, ನಾನು ಸ್ಟೋರಿಲಿ ಹಾಕಿದೆ, ನೋಡಿರ್ತೀರ ಅನಿಸುತ್ತೆ. ಸೊ ಅವಳಿಗೂ ಕೂಡ ಸಪೋರ್ಟ್ ಮಾಡಿ, ಓಕೆನಾ?
ಇದು ನಮ್ಮಮ್ಮ ವಿಡಿಯೋ ನೋಡ್ತಾ ಅಲ್ಲ, ಸಾರಿ, ಟಿ ವಿ ನೋಡ್ತಾ ಇದ್ದಾರೆ, ಸೀರಿಯಲ್. ಇದು ನಮ್ಮ ಮನೆಯ ಕಿಚನ್. ಅಂದರೆ ಯಾವಾಗಲಾದರೂ ಒಂದು ಸಲ ಹೋಮ್ ಟೂರ್ ಮಾಡಿದಾಗ ತೋರಿಸ್ತೀನಿ. ಸದ್ಯಕ್ಕೆ ಇಲ್ಲಿ ಯಾರೂ ಇಲ್ಲ, ನಾನು ಅಮ್ಮ ಇಬ್ಬರೇ.
ಖಾರನ ತಕೊಂಬಂತ ಇಲ್ಲಿ ನನ್ನ ಚಪ್ಪಲಿ ನೋಡು.
ನೋಡಿ, ಇವಾಗ ಬಂದು ಆಚೆ ಹೋಗಿದ್ಲು. ಯಾಕೆ ಹೋಗಿದ್ಲು ಅಂದರೆ ಇವಳಿಗೆ ಸ್ವಲ್ಪ ನಾನ್ ವೆಜ್ ಪ್ರಿಯೆ, ಅಂದರೆ ಚಿಕನ್ ಹುಚ್ಚು ಜಾಸ್ತಿ. ಅಂದರೆ ನಾನ್ ವೆಜ್ಜಲ್ಲೆಲ್ಲ ಅಲ್ಲ, ಚಿಕನ್ ಅಂದರೆ ಇಷ್ಟ, ಅದಕ್ಕೇ ಚಿಕನ್ ತರಕ್ಕೆ ಹೋಗಿದ್ಲು. ಆ ಚಿಕನಲ್ಲಿ ಇವಾಗ ಏನು ಮಾಡಿಕೊಡ್ತಾರೆ ಅಂತ ನೋಡೋಣ, ಓಕೆನಾ? ತೋರಿಸೇ ಈ ಕಡೆಗೆ ತಿರುಗು.
ನೋಡಿ ಫ್ರೆಂಡ್ಸ್, ಚಿಕನ್ ಏನು ಮಾಡ್ತೀನಿ ಅಂತ ನೋಡಿ ಇವಾಗ.
ಆಗ ಟೀ ಬೇಕು ಅಂದ್ಲು, ಸೊ ಅದಕ್ಕೆ ಟೀ ಮಾಡ್ತಾ ಇದ್ದೀನಿ. ಮತ್ತು ಇವ್ರು ಬಂದು ಪಾತ್ರೆ ತೊಳಿತಿದ್ದಾರೆ. ಇವನು ನಮ್ಮ ಫಸ್ಟ್ನೇ ಅಕ್ಕನ ಮಗ, ಇಲ್ಲೇ ಇದ್ದಾನೆ. ಇವಾಗ ಕಾನ್ವೆಂಟಿಗೆ ರಜೆ ಇರೋದ್ರಿಂದ ಇಲ್ಲೇ ಇದ್ದಾನೆ. ವಿಡಿಯೋದಲ್ಲಿ ಅಷ್ಟೇ ಸೈಲೆಂಟು, ಬಟ್ ತುಂಬ ಮಾತಾಡ್ತಾನೆ. ನೋಡಿಲ್ಲಿ ಡಿಂಪು, ನೋಡಿ. ಇವಾಗ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಕಟ್ ಮಾಡ್ತಿದ್ದಾರೆ. ಇವಾಗ ಮಾಡ್ತಿದ್ದಾರೆ. ಅಂದರೆ ಇದು ರೆಡ್ ಚಿಲ್ಲಿ ಥರ ಮಾಡ್ತಿರೋದು. ಏನೇನಾಗ್ತೆ?
ಚಕ್ಕೆ, ಮೆಣಸು,
ಮೆಣಸು, ಲವಂಗ.
ಇದು ನಮ್ಮನೆ ಕೊಡ್ಗನ್ ತೋರಿಸಿ, ನಮ್ಮನೆ ಕೊಡ್ಗ.
ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಚಿಕನ್ ಹಾಕ್ತಿದ್ದಾರೆ. ಅಂದರೆ ಸ್ವಲ್ಪ ಬ್ಲರ್ ಕಾಣಿಸ್ತಿದೆ ಅನ್ಸುತ್ತೆ ವಿಡಿಯೋ. ಎಷ್ಟೈತೆ ಚಿಕನ್? ಅರ್ಧ ಕೆ ಜಿ. ಅರ್ಧ ಕೆ ಜಿ. ನೋಡಿ, ಇವಾಗ ಇದಕ್ಕೆ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಹಾಕಿದ್ದಾರೆ. ಚಿಕನ್ ಮಸಾಲ ತರಲಿಲ್ಲ. ಚಿಕನ್ ಬೇಯ್ತಾ ಇದೆ. ಇವಾಗ ಕೇಕ್ ತಂದಿದ್ದು, ಫ್ರೂಟ್ ಕೇಕ್, ಇದನ್ನು ತಿನ್ನಬೇಕು.
ಬಾ ತಿನ್ ಬಾ. ಹಾಯ್ ಮಾಡು ಯೂಟ್ಯೂಬ್ ಚಾನಲ್.
ಹಾಯ್ ಅನ್.
ಕಿಸ್ ಮಾಡು, ಕಿಸ್ ಮಾಡು.
ಹ್ಮ್ ಹೆಂಗೆ ಹಂಗೆ ನಂಗೆ ಏನ ಬರಕಲ್ಲ ಏನು.
ಲೈಕ್ ಮಾಡ.
ಚಿಂಟು, ಇದು ನಮ್ಮನೆ ಗೆಸ್ಟ್.
ಅಲ್ಲಿ ಚಿಂಟು ಬರ್ಬತ್ತೀನಿ ಚಿಂಟು ನಿಂಗೆ.
ಅವರೆಲ್ಲ ಹೊರಗಡೆ ಇದ್ದಾರೆ. ಅಂದರೆ ಇವಾಗಂತೂ ತುಂಬಾ ಬಿಸಿಲಿರೋದ್ರಿಂದ ಸೆಕೆ, ಅದರಲ್ಲೂ ನೈಟ್ ಟೈಮು ಮನೆ ಒಳಗಡೆ ಇರೋಕ್ಕಾಗಲ್ಲ. ಕರೆಂಟ್ ಇಲ್ಲ, ಫ್ಯಾನ್ ಇಲ್ಲ ಅಂತ ಅಂದರೆ ಇರೋದಕ್ಕಂತೂ ಆಗೋದೇ ಇಲ್ಲ. ನೀವೆಲ್ಲ ಕೇಳ್ತಿರೋ ಹಾಗೆ ಇನ್ಮೇಲೆ ಡೈಲಿ ವೀಡಿಯೋ ಮಾಡ್ತೀನಿ, ಟ್ರೈ ಮಾಡ್ತೀನಿ ಆದಷ್ಟು ವೀಡಿಯೋ ಮಾಡೋಕ್ಕೆ. ನನಗೂ ಇಷ್ಟ. ಬಟ್ ಇಷ್ಟು ದಿನ ಹೇಳಿದ್ನಲ್ಲ, ಸ್ವಲ್ಪ ಕೆಲವು ರೀಸನಿಂದ ವೀಡಿಯೋ ಮಾಡಿರಲಿಲ್ಲ. ಬಟ್ ಇನ್ಮೇಲೆ ಆದಷ್ಟು ನಾನು ನಮ್ಮ ಅಕ್ಕ ಇಬ್ಬರು ವೀಡಿಯೋ ಮಾಡ್ತೀವಿ. ಹಾಗೆ ನೀವು ನಮ್ಮಿಬ್ರಿಗೂ ಹಾಗೆ ಸಪೋರ್ಟ್ ಮಾಡಿ. ಅವಳು ಕೂಡ ಚಂದನಗೌಡ ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ಅವಳ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ?
ಏನು ಮಾಡ್ದ ಕೇಳು ಬೇಕಾದ್ರೆ, ಇಲ್ಲ ಅಂದಿಲ್ಲ.
ಫೈನ್.
ಹಾ, ಮಾಡಿಲ್ಲ ಸುಮ್ಮನೆ. ಆಮೇಲೆ ಇವ್ರ ಮನೆ ಸೂತ್ಕ.
ಇಲ್ಲಿ ಹತ್ರಕ್ಕೆ ಕೊಡೋದು ನನಗೂ ಕೊಡ, ಇಲ್ಲಿ ಕೊಡ್ತೀನಿ ಒಂದು ನಿಮಿಷ ಪ್ಲೀಸ್.
ಹೋಗು. ನಂದು
ಯಾರು ತಗೊಟ್ಟಿದ್ದು?
ಚೆನ್ನಣ
ಹಾ.
ಚೆನ್ನಣ ದುಡ್ಡು ಕೊಟ್ಟಿದ್ದು.
ಗಮ.
ಚೆನ್ನಾಗೈತಿ.
ಭಾರಿ ಮಾಡ್ತಾರೆ.
ಅದ್ಯಾರು ತಗೊಟ್ಟಿದ್ದು?
ಚೆನ್ನಣ.
ಹಾಕೋ, ಕಲಿಗೆ ಹಾಕೋ.
ಹಾಕು, ನೀಟಾಗಿ ಹಾಕು.
ಲೈಟ್ ಹಾಕೊಂಡು ಮಾಡೋದು ಚೆನ್ನಾಗಿ ಕಾಣೋದಿಲ್ಲ ಇಲ್ಲ.
ಸೂಪರ್. ಇವಾಗ ಊಟ ಮಾಡೋಣ ಅಂತ ಬಂದು chicken red chilli
Chicken chicken chicken.
ಹುಚ್ಚಿ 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 ಹೆಂಗೆ ಮಾತಾಡ್ತಿದ್ದೆ, ಒಬ್ಬೊಬ್ಬಳೇ ಮಾತಾಡ್ತಾಳೆ.
ಏನು ಗೊತ್ತಾಯ್ತು ಇದು?
ಇವಳು ಒಂದೊಂದ್ಸಲ ಒಬ್ಬೊಬ್ಬಳೇ ಮಾತಾಡ್ತಿರ್ತಾಳೆ
ಹೌದು,
ಹುಚ್ಚಿ ಥರ.
ಒಬ್ಬೊಬ್ಬಳೇ ಮಾತಾಡ್ತೀನಿ ಗೈಸ್.
ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಚಿಕನ್ ಚಿಕನ್
ಹೌದು, this chicken. ನಿಂಗೆ ಕಾಲ್ಬೇಕಾ?
ಹ್ಞೂ ಇವಾಗ ಊಟ ಮಾಡಬೇಕು.
ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸಾಕು ನೋಡು. ಹ್ಞೂ, ಚಿಕನ್ ಜಾಸ್ತಿ ತಿನ್ಬೇಡಿ. ಟೇಸ್ಟ್ ಮಾತ್ರ ಸೂಪರಾಗೈತೆ.
ಫೈನಲಿ ತಿಂಡಿದೆಲ್ಲ ಮುಗೀತು. ಇವಾಗ ಮಲ್ಕೋಬೇಕು, ಟೈಮ್ ಆಯಿತು. ಅಂದರೆ ಇಷ್ಟು ಬೇಗ ಏನು ಮಲಗಲ್ಲ, ಸ್ವಲ್ಪ ಹೊತ್ತು ಟಿ ವಿ ನೋಡಿ ಮತ್ತು ಹಾಗೆ ಸ್ವಲ್ಪ ಮಾತಾಡ್ಕೊಂಡು ಎಲ್ಲ ಆಮೇಲೆ ಮಲಗೋದು. ಮಲಗೋದು ಸ್ವಲ್ಪ ಲೇಟೇ, ನಾವು ಯಾವಾಗಲೂ ಒಂಬತ್ತುವರೆ ಹತ್ತು ಗಂಟೆ ಹತ್ತು ಹತ್ತು ಗಂಟೆ ಮೇಲೇ ಮಲಗೋದು, ಲೇಟಾಗುತ್ತೆ. ನನಗೆ I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Love you.